ओ देश मेरे, तेरी शान पे सदके, कोई धन है क्या तेरी धूल से बढ़ के,
ಕರೆಸಿ ಕಾನೂನು ರೂಪದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದೇವೆ.
सारे जहां से अच्छा हिंदुस्तां हमारा हमारा सा।
ಹೊತ್ತಿನಲ್ಲಿ, ಹಕ್ಕಿಗಳ ಚಿಲಿಪಿಲಿ ಸದ್ದಿನಲ್ಲಿ, ಮುಂಜಾನೆಯ ಹಸಿ ಕನಸಿನ ನಿದ್ದೆಯಲ್ಲಿ ಎದ್ದು ಬಂದಿರುವ ನಿಮ್ಮೆಲ್ಲರಿಗೂ ಮುಂಜಾನೆಯ ನಮಸ್ಕಾರಗಳು. ಈ ವೇದಿಕೆ
Celebrated on 26 January every year. It is a very proud national festival of India. I love my India. Jai Hind, Jai Bharat.
76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಇಂದು ನಾವು ಸಂವಿಧಾನದ ಆರಂಭವನ್ನು ಆಚರಿಸುವ ದಿನ. ಇದರ ಪೀಠಿಕೆಯು ನಾವು ಭಾರತದ ಜನರು ಎಂಬ ಪದಗಳೊಂದಿಗೆ ಪ್ರಾರಂಭವಾಗಿದೆ.
ಗಣರಾಜ್ಯೋತ್ಸವ ಪ್ರತಿಯೊಬ್ಬ ಭಾರತೀಯನಿಗೂ ಹಬ್ಬವಿದ್ದಂತೆ. ಪ್ರತಿಯೊಬ್ಬರು ಭಾರತದಾದ್ಯಂತ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಾರೆ.
ಬಂದು ಈ ಪಾಪ ತೊಳೆದು, ಆದ್ರೆ ಇದನ್ನ ಸಂಪೂರ್ಣವಾಗಿ ಎದುರು ಹಾಕಿಕೊಂಡು ಹೋರಾಡಿದವರು ನನ್ನ ಒಡೆಯ, ಹಿರಿಯ, ಈ ಭಾರತ ದೇಶದ ಭಾಗ್ಯ ವಿಧಾತ.
ಶಿಕ್ಷಣವನ್ನು ಕೊಡಿಸ್ತಕ್ಕಂಥದ್ದು ಪ್ರತಿಯೊಬ್ಬ ಪೋಷಕರು ಹಾಗೂ ಪಾಲಕರ ಒಂದು ಕರ್ತವ್ಯವಾಗಿದೆ. ಅಂತಹ ಕರ್ತವ್ಯಗಳನ್ನು ಪರಿಚಯಿಸಿರ್ತಕ್ಕಂತಹ ನಮ್ಮ ಮಕ್ಕಳಿಗೆ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು.
ಫೋನ ಒಂದು ಅಲ್ಲಲ್ಲಿ ಯಾರ್ದು ಅದು ಬೇರೆ.
हंसते रोते हमने जीवन के सब गीत बनाए। ये सारी दुनिया अपने अपने गीतों को गाए। गीत वो गाओ जिससे इस मिट्टी की खुशबू आए, मिट्टी की खुशबू आए।
I love India. I love my India.